ಮದ್ಯಪಾನ ಸಂಯಮ ಮಂಡಳಿ, ರೆಡ್ ಕ್ರಾಸ್ ಮತ್ತು ಜಿಲ್ಲಾಡಳಿತ ಸಹಯೋಗದಲ್ಲಿ ಮಂಡ್ಯದಲ್ಲಿಂದು ಡಾ ಮಹಾಂತ ಶಿವಯೋಗಿ ಜನ್ಮದಿನಾಚರಣೆ ಪ್ರಯುಕ್ತ ವ್ಯಸನ ಮುಕ್ತ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಜಿಲ್ಲಾಧಿಕಾರಿ ಡಾ ಕುಮಾರ, ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಮತ್ತಿತರರು ಉಪಸ್ಥಿತರಿದ್ದರು. ವ್ಯಸನ ಮುಕ್ತ ಸಮಾಜದ ಜಾಗೃತಿಗಾಗಿ ಜಾಥಾ ನಡೆಸಲಾಯಿತು. ಮಲ್ಲಿಕಾರ್ಜುನ ಬಾಲದಂಡಿ ವಿದ್ಯಾರ್ಥಿಗಳಿಗೆ ವ್ಯಸನ ಮುಕ್ತ ಸಮಾಜ ನಿರ್ಮಾಣದ ಪ್ರತಿಜ್ಞಾವಿಧಿ ಬೋಧಿಸಿದರು. ಬಳಿಕ ಡಾಕ್ಟರ್ ಕುಮಾರ, ಡಾಕ್ಟರ್ ಮಹಾಂತ ಶಿವಯೋಗಿ ಅವರು ಆರೋಗ್ಯಕರ ಸಮಾಜ ನಿರ್ಮಿಸಬೇಕು ಎಂಬ ಆಶಯದಿಂದ ನಿಸ್ವಾರ್ಥದಿಂದ ದುಡಿದರು. ನೂರಾರು ಮಕ್ಕಳಿಗೆ ಊಟ, ವಸತಿ, ಶಿಕ್ಷಣ ಒದಗಿಸಿದರು. ಇಂತಹ ಮಹನೀಯರ ಪ್ರೇರಣೆ ಯುವಜನರಿಗೆ ಆಗಬೇಕು. ಅವರು ಹಾಕಿಕೊಟ್ಟ ದಾರಿಯಲ್ಲಿ ಯುವಜನರು ನಡೆಯಬೇಕು ಎಂದು ತಿಳಿಸಿದರು.
ಯಾತಕ್ಕೋಸ್ಕರ ಶ್ರಮ ಪಟ್ಟಿದ್ದಾರೆ? ಯಾತಕ್ಕೋಸ್ಕರ ಅಂತ ಹೇಳಿದ್ರೆ, ಈ ಒಂದು ಮಾದಕ ವಸ್ತುಗಳಿಗೆ ಅಥವಾ ದುಶ್ಚಟಗಳಿಗೆ ಬಲಿಯಾಗುವವರನ್ನ ಕಡಿಮೆ ಮಾಡಿ ಸಮಾಜವನ್ನ ತಿಳಿಗೊಳಿಸಬೇಕು ಅಂತ ಹೇಳಿ.
ಅಬಕಾರಿ ಉಪ ಆಯುಕ್ತ ಡಾಕ್ಟರ್ ಆರ್ ನಾಗಶಯನ, ಯುವಜನರು ಸಾಹಸ ದೃಷ್ಟಿಯಿಂದಾಗಲಿ ಪ್ರಯೋಗ ಮಾಡುವ ಸಲುವಾಗಲಿ ಮದ್ಯಪಾನ ಮಾಡಬಾರದು. ಒಮ್ಮೆ ಇದರ ಸೇವನೆ ಮಾಡಿದರೆ ಮುಂದೆ ಚಟವಾಗಿ ಕುಟುಂಬ ಮತ್ತು ಆರೋಗ್ಯಕ್ಕೆ ಭಾರಿ ನಷ್ಟ ಉಂಟಾಗುವ ಸಾಧ್ಯತೆ ಇರುತ್ತದೆ ಎಂದು ಎಚ್ಚರಿಸಿದರು.
ಮುನ್ನೂರ ತೊಂಬತ್ತೊಂದು ಕೋಟಿ. ಅದು ಹೊರಗಡೆಯಿಂದ ನೋಡಿದ್ರೆ ಒಂದು ಗ್ಯಾರೇಜ್ ತರ ಕಾಣುತ್ತೆ, ಒಳಗಡೆ ಏನು ಡ್ರಗ್ಸ್ ತಯಾರು ಮಾಡುವಂತ ಫ್ಯಾಕ್ಟ್ರಿ, ಕ್ಲಾಂಡೆಸ್ಟೈನ್ ಫ್ಯಾಕ್ಟ್ರಿ. ಅಂತ ಜಾಗದಲ್ಲಿ ಮಾಡೋದು ಸಿಂಥೆಟಿಕ್ ಡ್ರಗ್ಸ್.
ರಾಜ್ಯ ಮದ್ಯಪಾನ ಸಂಯಮ ಮಂಡಳಿ, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಹಯೋಗದಲ್ಲಿ ಮೈಸೂರಿನಲ್ಲಿಂದು ಆಯೋಜಿಸಿದ್ದ ಡಾಕ್ಟರ್ ಮಹಾಂತ ಶಿವಯೋಗಿ ಜನ್ಮದಿನಾಚರಣೆಯನ್ನು ರಾಜ್ಯಾದ್ಯಂತ ವ್ಯಸನ ಮುಕ್ತ ದಿನವನ್ನಾಗಿ ಆಚರಿಸುವ ಕಾರ್ಯಕ್ರಮಕ್ಕೆ ಶಾಸಕ ತನ್ವೀರ್ ಸೇಠ್ ಚಾಲನೆ ನೀಡಿದರು. ಈ ವೇಳೆ ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಕುಮಾರಸ್ವಾಮಿ ಸಿಪಿ, ಸರ್ವೇಕ್ಷಣಾಧಿಕಾರಿ ಡಾಕ್ಟರ್ ಡಿಜಿ ನಾಗರಾಜ್, ವಾರ್ತಾ ಇಲಾಖೆ ಸಹಾಯಕ ನಿರ್ದೇಶಕ ಟಿಕೆ ಹರೀಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಇದೇ ವೇಳೆ ಪ್ರತಿಜ್ಞಾವಿಧಿ ಸ್ವೀಕರಿಸಲಾಯಿತು. ಬಳಿಕ ತನ್ವೀರ್ ಸೇಠ್, ಪ್ರತಿಯೊಬ್ಬರೂ ದುಶ್ಚಟಗಳಿಂದ ದೂರವಿದ್ದು ಸ್ವಸ್ಥ ಸಮಾಜ ನಿರ್ಮಾಣಕ್ಕೆ ಸಹಕರಿಸಬೇಕು. ಉತ್ತಮ ಸಮಾಜ ನಿರ್ಮಾಣದ ಜವಾಬ್ದಾರಿ ಯುವಜನತೆ ಮೇಲಿದೆ. ಮೊಬೈಲ್ ಬಳಕೆಯನ್ನು ಕಡಿಮೆ ಮಾಡಿ ಉತ್ತಮ ಬದುಕನ್ನು ರೂಪಿಸಿಕೊಳ್ಳಬೇಕು ಎಂದು ತಿಳಿಸಿದರು.
ನಿಮ್ಗೆ ಸಮಜಾಯಿಸಿ ಹೇಳುವಂಥದ್ದು ಬಹಳ ಸುಲಭದ ಕೆಲಸ, ಆದ್ರೆ ಅದನ್ನ ನೀವು ಪಾಲನೆ ಮಾಡುವಂಥದ್ದು ಕಷ್ಟದ ಒಂದು ಕೆಲಸ. ನಿಜಕ್ಕೂ ಅರ್ಥಪೂರ್ಣವಾದಂತ ಈ ಕಾರ್ಯಕ್ರಮವನ್ನು ನಾನು ಯಾಕೆ ಹೇಳ್ತೀನಿ ಅಂತ ಹೇಳಿದಾಗ, ಸಮಾಜ ನಿರ್ಮಾಣ ಮಾಡುವಂತ ಹೊಣೆಗಾರಿಕೆ ನಿಮ್ಮ ಮೇಲೆ ಇರುವಂಥದ್ದು.
ಡಾ ಸಿಪಿ ಕುಮಾರಸ್ವಾಮಿ, ಉತ್ತಮ ಆರೋಗ್ಯ ದಿನನಿತ್ಯದ ಚಟುವಟಿಕೆಗಳನ್ನು ಅವಲಂಬಿಸಿರುತ್ತವೆ. ಭವಿಷ್ಯ ಹಾಗೂ ಕುಟುಂಬದ ಹಿತದೃಷ್ಟಿಯಿಂದ ವ್ಯಸನದಿಂದ ದೂರವಿರಬೇಕು. ಆರೋಗ್ಯ ಇಲಾಖೆ ಗ್ರಾಮೀಣ ಭಾಗಗಳಲ್ಲಿ ಈ ಬಗ್ಗೆ ಅರಿವು ಮೂಡಿಸಬೇಕು ಎಂದು ಹೇಳಿದರು.
ಇರ್ಬೋದು, ಬೈಪೋಲಾರ್ ಡಿಸೀಸಸ್ ಇರ್ಬೋದು, ಈ ತರ ಎಲ್ಲ ವಿವಿಧ ಕಾಯಿಲೆಗಳು ಈ ಒಂದು ಮಾದಕ ದ್ರವ್ಯಗಳ ಸೇವನೆಯಿಂದ ಉಂಟಾಗ್ತಕ್ಕಂಥದ್ದು ಅನ್ನೋದು ಈಗ ಆಲ್ರೆಡಿ ದೃಢಪಟ್ಟಿದೆ.